ಇಲ್ಲಿ ಭಕ್ತರಿಗೆ ಅನಾನುಕೂಲತೆ ಭಾಳ ಐತಿ. ಯಾವುದೇ ಒಂದು ರೂಮ್ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ.
ಗದಗ ಜಿಲ್ಲೆಯಿಂದ ಚಿಂಚಲಿ ಗ್ರಾಮವು ಇಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿರುವುದು. ಒಟ್ಟು ಎಂಟುನೂರ ಹದಿನಾಲ್ಕು ಮನೆಗಳನ್ನು ಹೊಂದಿರುವ ಈ ಗ್ರಾಮದಲ್ಲಿ ನಾಲ್ಕು ಸಾವಿರ ಒಂದು ನೂರ ಎಪ್ಪತ್ತೊಂದು ಜನಸಂಖ್ಯೆಯನ್ನು ಹೊಂದಿದೆ. ಈ ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನ ಮತ್ತು ಶ್ರೀ ಬಸವೇಶ್ವರ ದೇವಸ್ಥಾನ ತಮ್ಮದೇ ಆದ ಇತಿಹಾಸವನ್ನು ಹೊಂದಿದೆ. ಚಿಂಚಲಿ ಬಸವೇಶ್ವರ ದೇವಸ್ಥಾನವು ಶ್ರೀ ಬಾಲರೆಡ್ಡಿ ಮನೆತನದ ಜಮೀನಿನಲ್ಲಿ ಉದ್ಭವ ಮೂರ್ತಿಯಾಗಿ ನೆಲೆಸಿದೆ. ಇಲ್ಲಿಯ ಗ್ರಾಮಸ್ಥರು ಹೇಳುವಂತೆ ರೋಣ ತಾಲೂಕಿನ ಮಾಡಲಗೇರಿ ಗ್ರಾಮದ ಎತ್ತೊಂದು ಚಿಂಚಲಿ ಗ್ರಾಮಕ್ಕೆ ಬಂದು ಇಲ್ಲಿಯೇ ಕಲ್ಲಾಗಿರುವ ದಂತಕಥೆಯನ್ನು ಸಹ ಹೇಳಿರುತ್ತಾರೆ. ಚಿಂಚಲಿ ಗ್ರಾಮದ ಶ್ರೀ ಬಸವೇಶ್ವರ ದೇವಾಲಯದ ಜಾತ್ರೆಯು ಪ್ರತಿ ಶ್ರಾವಣ ಮಾಸ ನಾಲ್ಕನೇ ಸೋಮವಾರದಂದು ನೆರವೇರಿಸಲಾಗುತ್ತದೆ. ಮಂಗಳವಾರ ಕಡುಬಿನ ಕಾಳಗವನ್ನು ನೆರವೇರಿಸಲಾಗುತ್ತದೆ. ಮುಳುಗುಂದ, ನೀಲ್ಗುಂದ, ಯಳವತ್ತಿ, ಮಾಡಳ್ಳಿ, ಕೋಳಿವಾಡ ಮತ್ತು ಕೊಡ್ಲಿವಾಡ ಗ್ರಾಮದಿಂದ ಗ್ರಾಮಸ್ಥರು ಈ ಒಂದು ಜಾತ್ರೆಗೆ ಆಗಮಿಸ್ತಾರೆ. ಜೊತೆಗೆ ರೋಣ ತಾಲೂಕಿನ ಮಾಡಳ್ಳಿ ಗ್ರಾಮದ ಗ್ರಾಮಸ್ಥರು ಈ ಜಾತ್ರೆಗೆ ಸಾಕ್ಷಿಯಾಗುತ್ತಾರೆ. ದೇವಸ್ಥಾನದ ಆಡಳಿತ ವ್ಯವಸ್ಥಾಪಕರಾಗಿರುವಂತಹ ಶ್ರೀಯುತ ಷಣ್ಮುಖಪ್ಪ ಬಾಲರೆಡ್ಡಿಯವರು ದೇವಸ್ಥಾನದ ಕುರಿತು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸೋಮವಾರ ರಥೋತ್ಸವ, ಮಂಗಳವಾರ ಕಡುಬಿನ ಕಾಳಗ ಪ್ರತಿ ವರ್ಷ ಇರ್ತೈತಿ. ಹಾಗೂ ಶಿವರಾತ್ರಿ ಜಾಗರಣೆ ಇರುತ್ತದೆ. ಮತ್ತು ಕಾರ್ತಿಕ ಮಾಸದಲ್ಲಿ ಕಾರ್ತಿಕೋತ್ಸವ ಈಗ ನಾವು ವ್ಯವಸ್ಥಾಪಕರಾಗಿಂತ್ರ ಅದನ್ನು ಒಟ್ಟು ದೊಡ್ಡ ಪ್ರಮಾಣದಾಗ ಮಾಡಾಕತ್ತೀವಿ. ಮತ್ತು ಇಲ್ಲಿ ಸಾಕಷ್ಟು ಭಕ್ತರು ಕಾರ್ತಿಕ ಮಾಸದೊಳಗೂ ಸಹ, ಶ್ರಾವಣ ಮಾಸದಾಗ ಎಷ್ಟು ಬರ್ತಾರೆ ಅಷ್ಟೇ ಸಹಿತ ಭಕ್ತರು ಕಾರ್ತಿಕ ಮಾಸದೊಳಗೆ ಬರ್ತಾರೆ. ನಮ್ಮ ಗ್ರಾಮದೊಳಗೆ ಈ ಬಸವಣ್ಣ ದೊಡ್ಡ ಈ ಸುತ್ತಮುತ್ತಲ ಹಳ್ಳ್ಯಾಗನ ದೊಡ್ಡ ಕ್ಷೇತ್ರ ಇದ್ದಂಗೆ ಐತಿ. ಸುತ್ತಮುತ್ತಲ ಹಳ್ಳಿನ ಭಕ್ತರು ಸಾಕಷ್ಟು ಇದಕ್ಕೆ ಮನೆ ದೇವ್ರು ಅಂತೇಳಿ ಭಕ್ತರು ಅದಾರ.
ನೀನ್ ತಗದೇನವ ಇಲ್ಲ.
ಸಂತೃಪ್ತಂ ಸಂತೃಪ್ತಮಿತಿ ಚರಾಚರ ಜಯ ಮಂಗಳಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಮೌನದ ನುಡಿದು ಆಚಾರವಂತ ಲಿಂಗಾರ್ಪಿತವಾದ ಊಟ ತುತ್ತಿಗೊಮ್ಮೆ ಶಿವಶರಣರನ್ನು ನೆನೆಸುತ್ತಾ ಉಂಡರೆ ಆ ಕರ್ಣ ವೃತ್ತಿಗಳು ಅಡಗು ಕೂಡಲ ಸಂಗಮ ದೇವ ಸಾಂಬ ಜಯ ಪಾರ್ವತೀಶ್ವರ ಮಹಾದೇವ.
ಗಾಡಿ ಇದಕ್ಕೆ ಕರ್ಕೊಂಡು ಹೋದ್ರು ಅವ್ರು.
ಹ್ಞೂ.
ಬೇ ಅಮ್ಮ, ಅವಾಜ್ ಕಡೆಗತ್ತ ನೋಡ್ ಬಾ.
ಆಯ್ತು.
ಹಾಂ,
ಮುಂದೆ ಬಾ, ಮುಂದೆ ಬಾ.
ಅಲ್ಲಿ ದಾರಿ ತಡ್ರಿ, ಅವ್ರು ಇದೇ ಮಾಡಾಕುಂತಾರ.
ಮುಟ್ಟಿಸ್ಕೊಡ್ತಮ್ಮ ಅಲ್ಲೇ ಹಾಕದ.
ಬರ್ತೇನೆ ತಡ್ರಿ.
ಸ್ವಲ್ಪ ಸರಿ ಬರ್ರಿ.
ವೈಶ್ಯ ಅಲ್ಲ ನೋಡು, ಅಣ್ಣ ಅಭಿ ಅಣ್ಣ ನೋಡಲ್ಲಿ.
ಇಲ್ಲಿ ಕೊಟ್ರಾಡ್ರಿ.
ಹೇಳ ಬರ್ರಿ.
ಇಟ್ಟಿದ್ವು ಇಷ್ಟು ಇತ್ತಿನ ಯಾವ ಮಾಲಿನ ಇಲ್ರಿ. ಬರ್ದಕಾಂಡಿ ಹೂ ಹೊರತು ಕೊಡಕಂಡಿ ಅವ್ರ ಇವ್ರು ಇಷ್ಟು ಅನ್ನಾರ ಅಲ್ಲಿ ಹೋಗಿ ಆ ಮಕ್ಕಕ್ಕೆ ಹಾಕ್ರಿ, ಅಲ್ಲಿ ಹಾಕಿ ಬಂದ್ ನೋಡ್ರಿ. ಅಕ್ಕಾರ ಸಾಮಾನ್ಯ ಬರ್ರಿ, ಅಕ್ಕಾರ ಬರ್ರಿ, ದಡನ ಬರ್ರಿ ಬರ್ರಿ. ನೀವು ಉದನ್ ಕಟ್ಟಿ ಅಲ್ಲಿ ಹಿಂದಕ್ಕೆ ಮತ್ತೆ ಹೋಗಿ ಬೆಳ್ಕೊಂತ ನಿಲ್ಬೇಕ್ರಿ. ನೀವು ಏನು ಮಾಡಿ ಇಲ್ಲಿ ಬೆಳ್ಕೊಂತ ನಿಂತ್ಕೊಂಡ್ರಿ, ಹಿಂದೆ ಎಷ್ಟು ಮಂದಿ ನಿಂತು ಬಿಡ್ತೈತ್ರಿ. ಅದಕ್ಕೆ ರೀ.
ಅದ್ರ ಅಭಿವೃದ್ಧಿ ಒಳಗೆ ಭಾಳ ಹಿಂದದನ. ಇಲ್ಲಿ ಭಕ್ತರಿಗೆ ಅನಾನುಕೂಲತೆ ಭಾಳ ಐತಿ. ಯಾವುದೇ ಒಂದು ರೂಮ್ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ. ಭಕ್ತರ ಅಪಾರ ಪ್ರಮಾಣದಲ್ಲಿ ಭಕ್ತರದಾರ. ಮತ್ತು ನಮ್ಮ ದೇವಸ್ಥಾನ ಕೊಡ್ಲಿವಾಡದಾಗಿಂತ ವೀರಭದ್ರೇಶ್ವರ ಪಾಲಿಕೆ ಪ್ರತಿ ಕಡೆ ಶ್ರಾವಣ ಸೋಮವಾರಕ್ಕೆ ಬರ್ತದೆ. ಮರುದಿನ ಇದ್ದು ಪುರವಂತರ ಒಡ ಒಗಟಿನ ಮೂಲಕ ಕಡುಬಿನ ಕಾಳಗ ಮಾಡಿಕೊಂಡು ಮತ್ತೆ ಮರಳಿ ಅವ್ರು ಹೋಗ್ತಾರೆ. ಅವರ ಜಾತ್ರೆಗೆ ನಮ್ಮ ಬಸವಣ್ಣ ಹೋಗ್ತಾನೆ. ಹಿಂಗೆ ಈ ಇತಿಹಾಸ ಪೂರ್ವವಾದಂಥ ದೇವಸ್ಥಾನದೊಳಗೆ ಅಭಿವೃದ್ಧಿ ಭಾಳ ಮರೀಚಿಕೆಯಾಗಿದೆ. ಅದಕ್ಕೆ ಈ ಯೂಟ್ಯೂಬ್ ಚಾನಲ್ನವರಿಗೆ ನಾವು ಈ ಪ್ರಸಾರ ಮಾಡಿ ಇದನ್ನು ಒಂದು ಅಭಿವೃದ್ಧಿ ಪಥದತ್ತ ಒಯ್ಯಕ್ಕೆ ನಮ್ಗೆ ಮಹೇಶ್ ನೀಲ್ಗುಂದವರು ರಿಪೋರ್ಟರು ಭಾಳ ಸಹಕಾರ ಕೊಟ್ಟರು. ಅವರಂತ ನಮ್ಮ ಭಕ್ತಾದಿಗಳು ಸಾಕಷ್ಟು ಮಂದಿ ಅದಾರ. ಅವ್ರ ಸಹಕಾರ ನಾವೆಲ್ಲ ತೊಗೊತೀನಿ.
ಆ ಕೆಲಸ ಮಾಡೋಕೆ ನನಗೆ ಶಕ್ತಿ ಕೊಡು ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಕೊಡ್ಲಿವಾಡ ಗ್ರಾಮದಿಂದ ವೀರಭದ್ರೇಶ್ವರ ದೇವಸ್ಥಾನದ ಪಲ್ಲಕ್ಕಿ ಬಂದ ಮೇಲೆ ಚಿಂಚಲಿ ಬಸವೇಶ್ವರ ದೇವಾಲಯದ ಜಾತ್ರೆ ಪ್ರಾರಂಭ ಆಗುತ್ತದೆ. ಅದೇ ರೀತಿ ಚಿಂಚಲಿ ಬಸವೇಶ್ವರ ಪಲ್ಲಕ್ಕಿ ಕೊಡ್ಲಿವಾಡಕ್ಕೆ ಹೋದ ಮೇಲೆ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆ ನಡೆಯುತ್ತೈತಿ. ಇದು ತುಂಬ ವಿಶಿಷ್ಟವಾಗಿರುವಂತಹ ಪದ್ಧತಿ, ಎರಡು ಗ್ರಾಮಗಳ ನಡುವಿನ ಬಾಂಧವ್ಯವನ್ನು ಸೂಚಿಸುವಂತಹ ಒಂದು ಪದ್ಧತಿಯಾಗಿರ್ತದೆ. ಆಮೇಲೆ ಈ ಜಾತ್ರೆ ಒಳಗಡೆ ಜಾತ್ರೆಯ ರಥೋತ್ಸವ ಕಾರ್ಯಕ್ರಮಗಳಾದ ರಥದ ಪೂಜೆ, ರಥಕ್ಕೆ ಎಡೆ ಹಿಡಿಯುವಂತಹ ಪದ್ಧತಿ, ವೀರಭದ್ರೇಶ್ವರ ದೇವಾಲಯದಿಂದ ನಡೆಯುವ ಪವಾಡಗಳು, ಕೊಡ್ಲಿವಾಡ ಪಲ್ಲಕ್ಕಿ ಸ್ವಾಗತ ಹೇಗೆ ಮಾಡ್ಕೊಳ್ತಾರೆ ಅನ್ನೋ ಒಂದು ಸಂಕ್ಷಿಪ್ತ ಚಿತ್ರಣವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ನೋಡೋಣ ಬನ್ನಿ.
ಕಾಶಿಯ ಕಟ್ಟಿದ ಕರವೀರ ವಂದನೆ ಭೊಬ್ರ ಸರಿ ಸರಿ ಎಂದವರ ಹಲ್ಲು ಮುರಿಯ ಭೊಬ್ರ ಹರಿವೀರ ಸರ್ಪ ಹತ್ತ ಆಲದ ಮರ ಸುತ್ತ ತೆಂಗಿನ ಮರ ಸುತ್ತಕ್ಕೆ ಮರದಾಡಿರುವ ಚನ್ನ ಬಸವೇಶ್ವರನೇ ಭೊಬ್ರ ಹರಿವೀರ ಸರ್ಪ ಕಾಂಚನಗಿರಿ ಕೈಲಾಸಗಿರಿ ಕಾಂಚನಗಿರಿ ಕೈಲಾಸಗಿರಿ ಮಹಂತ ಮಲ್ಲಯ್ಯ ಕೇಳ್ಗೆ ಹರಿವೀರ ಸರ್ಪ ಶ್ರೀಮತ್ ಮಾವನ ಚರಿತ ಚಾರ್ತುರ ಸನ್ಮೋಹನಾಂಗ ಮೊದಲ ಮಾತಿನ ಮಾಯಾ ಕೋಲಾಹಲ ಮೊದಲ ಮಾತಿನ ಮಾಯಾ ಕೋಲಾಹಲ ನಿತ್ಯ ನಿರಂಜನ ನಿಗಮ ಗೋಚರ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಹೃದಯ ಜಗದ್ ವಿಸ್ತಾರ ಮೂಲಸ್ಥ ಪಾಯಮಾನ ವಾಸವನ ಮೋಹನ ಕುಮಾರನೇ ಬಹುಪರ ಹರಿವೀರ ಹರಿ ಸರ್ಪ ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಮಚ್ಚರವಿರಬೇಕು ಭವ ಸಾಗರದಲ್ಲಿ, ಮನವು ಹತ್ತೊಂದಿರಬೇಕು ಲಿಂಗದಲ್ಲಿ, ಜನರ ಕಣ್ಣಲ್ಲಿ ಹುಚ್ಚನಾಗಿರಬೇಕು, ಅಂತರಂಗದಲ್ಲಿ ಜ್ಞಾನಿಯಾಗಿರಬೇಕು. ಅಂತಪ್ಪ ಗುಣಗುಣ ಪಿನಾಕ ಶರಣಗೌಡ ಅಖಂಡೇಶ್ವರ. ಹರಿವೀರ ಹರಿ ಸರ್ಪ ನವಭಕ್ತ ಭಜನ ಕಿರಣ ವಾಲಗ ಭಜಂತ್ರಿ ಕರಡಿ ಭಾಳ ತಮ್ಮಟ್ಟಿ ಅತೀ ರಭಸದಿಂದ ಎದ್ದು ಓಡು ಬರುವ ನಮ್ಮ ಕೊಂಡಿವಾಡದ ಕರವೀರ ಭಜನೆ. ಹರಿವೀರ ಸರ್ಪ ಸಿಂಹದ ಮಲಿ ಹಾಲು ಸಿಂಹದ ಮರಿಗಲ್ಲದ ಸೀಳು ನಾಯಿಗೆ ಸಲ್ಲುವ ಜನಯ. ಸಿಂಹದ ಮಲಿ ಹಾಲು ಸಿಂಹದ ಮರಿಗಲ್ಲದೆ ಸೀಳು ನಾಯಿಗೆ ಸಲ್ಲುವ ಜನಯ. ನಾಯಿಯ ಮಲಿ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ. ನಾಯಿಯ ಮಲಿ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ. ನಮ್ಮ ಶಿವಶರಣರ ಪ್ರಸಾದವು ಶಿವಶರಣರಿಗಲ್ಲದೆ ಅಣ್ಣರಿಗೆ ಸಲ್ಲುವುದೇನಯ್ಯ ಅಖಂಡೇಶ್ವರ. ಹರಿವೀರ ಸರ್ಪ ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸೂಸುವ ತಾಯಿ ನಿಮ್ಮ ದಾನ. ನಿಮ್ಮ ದಾನವನುಂಡು ಅಣ್ಣರ ಹೊಗಳುವ ಕುನ್ನಿಗಳ ನೆಂಬೆ ಹೇಳುವ ರಾಮನಾಥ. ಹರಿವೀರ ಸರ್ಪ ಹರಿವೀರ ಸರ್ಪ. ಏ ನಮ್ಮ ಕೊಡ್ಲಿವಾಡದ ಕರವೀರ ಭದ್ರ ಕಿರೀಟ ನಾಯಕ ಅಂಕಮಲ್ಲ ನೇರ ಗಂಡ ನವಬ್ರಹ್ಮರೋ ಮೇಲಾದ ದಕ್ಷ ಬ್ರಹ್ಮನ ಶಿರ ಹರಿದು ಹರಿದ ತಲೆಗೆ ಕುರಿತಲೆ ಇಟ್ಟದರೆ ಸರಿ ಸರಿ ಅಂದವರ ಹಲ್ಲು ಮುರಿಯೇ ಬಹುಪರ.
ತುಂಬ ವಿಜೃಂಭಣೆಯಿಂದ ಆಚರಿಸುವ ಈ ಜಾತ್ರೆಗೆ ಗ್ರಾಮಸ್ಥರು ತಮ್ಮ ಹೆಣ್ಣು ಮಕ್ಕಳನ್ನು, ಕುಟುಂಬಸ್ಥರನ್ನು, ಸಂಬಂಧಿಕರನ್ನು ಜಾತ್ರೆಗೆ ಆಮಂತ್ರಿಸುವುದು ಸರ್ವೇ ಸಾಮಾನ್ಯ. ಅದರ ಜೊತೆಗೆ ಕೆಲವು ಸ್ಥಳೀಯ ಯುವಕ ಗುಂಪುಗಳು, ಯುವಕ ಮಂಡಳಿಗಳು, ಒಂದು ವಯಸ್ಸಿನ ಗುಂಪಿನ ಸದಸ್ಯರು ಜಾತ್ರೆಯನ್ನು ಆನಂದಿಸುವ ದೃಶ್ಯಗಳನ್ನು ಸೆರೆ ಹಿಡಿದಿದ್ದೇನೆ. ಇವುಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತಿದ್ದೇನೆ.
ದೇವಸ್ಥಾನದ ಅಭಿವೃದ್ಧಿಗೆ ಹಾಗೂ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ವಸತಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಇದರ ಜೊತೆಗೆ ಶೌಚಾಲಯದ ವ್ಯವಸ್ಥೆಯನ್ನು ಸರ್ಕಾರದಿಂದ ಕಲ್ಪಿಸಿದರೆ ಭಕ್ತಾದಿಗಳಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಲು ಇಚ್ಛಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.